ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ಲಿದ್ದೇನೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಇತಿಹಾಸ ಪುಸ್ತಕಗಳ ಒಂದು ಪರಿಚಯವನ್ನು ಮಾಡಿಕೊಡ್ಲಿದ್ದೇನೆ. ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮಗೆ ಇತಿಹಾಸ ವಿಷಯ ಬಹಳ ಪ್ರಮುಖವಾದಂತಹ ವಿಷಯವಾಗಿರುತ್ತೆ. ಮತ್ತು ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದಾಗ ಇತಿಹಾಸ ವಿಭಾಗದಿಂದ ಅತಿ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದು ನಮಗೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಷಯ. ಇದರ ಅಧ್ಯಯನಕ್ಕಾಗಿ ನಾವು ಅತ್ಯುತ್ತಮ ಪುಸ್ತಕಗಳ ಒಂದು ಹುಡುಕಾಟದಲ್ಲಿರ್ತೀವಿ. ಸೊ ಅದಕ್ಕೆ ಪೂರಕವಾಗಿರುವಂತೆ ಇವತ್ತು ನಿಮಗೆ ಎರಡು ಪುಸ್ತಕಗಳ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಅತ್ಯುತ್ತಮ ಇತಿಹಾಸ ಪುಸ್ತಕ ಇದು. ಸೊ ಯಾರು ಬರೆದಿರೋದು, ಯಾವ ರೀತಿ ನಾವು ಈ ಪುಸ್ತಕವನ್ನು ಸಂಗ್ರಹಿಸ್ಕೊಳ್ಬೇಕು, ಎಲ್ಲ ಮಾಹಿತಿಯನ್ನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಸೊ ಈಗ ನಾವಿಲ್ಲಿ ನೋಡ್ತಾ ಇರುವಂತಹ ಮೊದಲ ಪುಸ್ತಕ ಸಮಗ್ರ ಭಾರತದ ಇತಿಹಾಸ ಪ್ರಶ್ನೋತ್ತರ ವಿವರಣಾತ್ಮಕ ಕೈಪಿಡಿ. ಈ ಪುಸ್ತಕವನ್ನು ಬರೆದವರು Thammaiah S sir. Okay, Thammaiah sir ಅವರು ಬರೆದಿರುವಂತಹ ಪುಸ್ತಕವಾಗಿದೆ. ಇವರ ಒಂದು ಕ್ವಾಲಿಫಿಕೇಷನ್ ನೋಡೋದಾದರೆ MA, B.Ed, NET, KSET ಮತ್ತು TET ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅವರು ತೇರ್ಗಡೆಯಾಗಿದ್ದಾರೆ. ಮತ್ತು ಒಂದು ಅತ್ಯುತ್ತಮವಾದಂತಹ ಪ್ರಶ್ನೋತ್ತರ ಕೈಪಿಡಿ ಹಾಗೂ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಪುಸ್ತಕವನ್ನು ಇವರು ರಚನೆ ಮಾಡಿದ್ದಾರೆ. ಸೊ ಈ ಎರಡು ಪುಸ್ತಕಗಳು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಅತ್ಯುತ್ತಮವಾದ ಅಧ್ಯಯನ ಸಾಮಗ್ರಿ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಈ ಒಂದು ಪುಸ್ತಕದ ವಿಶೇಷತೆ ಏನು ಅಂತ ಅಂದರೆ, ಸಮಗ್ರ ಭಾರತದ ಇತಿಹಾಸ ಪ್ರಶ್ನೋತ್ತರ ವಿವರಣಾತ್ಮಕ ಕೈಪಿಡಿ ಪುಸ್ತಕದ ವಿಶೇಷತೆ 1979ರಿಂದ 2021ರವರೆಗೂ ನಡೆದ ಕೇಂದ್ರ ಹಾಗೂ ರಾಜ್ಯ ಮಟ್ಟದ ಎಲ್ಲ ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿನ 6,000ಕ್ಕೂ ಅಧಿಕ ಬಹು ಆಯ್ಕೆಯ ಪ್ರಶ್ನೋತ್ತರಗಳಿಗೆ ಪಠ್ಯವಾರು ವಿವರಣಾತ್ಮಕ ಉತ್ತರಗಳೊಂದಿಗೆ ಈ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಇದರ ಒಂದು ಸ್ಯಾಂಪಲನ್ನು ನಿಮಗೆ ತೋರಿಸ್ತೀನಿ ಇವತ್ತಿನ ಸೆಷನಲ್ಲಿ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ವಿವರಣಾತ್ಮಕವಾದಂತಹ ಉತ್ತರ ಇದೆ. ನಾವು ಯಾವುದೇ ಒಂದು ಪುಸ್ತಕದಲ್ಲಿ ಕೂಡ ಈ ರೀತಿಯ ಮಾಹಿತಿಯನ್ನು ನಾನು ನೋಡಿಲ್ಲ. ನಾನು ಕೂಡ ಈ ಪುಸ್ತಕವನ್ನು ರೆಫರ್ ಮಾಡ್ತಾ ಇದ್ದೀನಿ, ಹಾಗಾಗಿ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತೆ. ನಿಮಗೆ ಸ್ಯಾಂಪಲನ್ನು ನೋಡಿದ್ರೆ ಈ ಪುಸ್ತಕ ಯಾವ ರೀತಿ ಇದೆ ಮತ್ತು ಎಷ್ಟು ಉಪಯುಕ್ತವಾಗುತ್ತೆ ಅನ್ನೋದು ನಿಮಗೆ ತಿಳಿಯುತ್ತೆ. ಅದಕ್ಕೂ ಮುಂಚೆ ಮತ್ತೊಂದು ಪುಸ್ತಕವನ್ನು ನೋಡೋಣ. ಇದು ಕೂಡ ತಮ್ಮಯ್ಯ ಸರ್ ಅವರೇ ಬರೆದಿರುವಂತಹ ಪುಸ್ತಕ, ಕರ್ನಾಟಕ ಇತಿಹಾಸ. ಇದು ಕಂಟೆಂಟ್ ಇರುವಂತಹ ಪುಸ್ತಕ. ಓಕೆ, ಇಲ್ಲಿ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಅಲ್ಲ, ಸಂಪೂರ್ಣ ಮಾಹಿತಿ ಇದೆ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಒಳಗೊಂಡಿರುವಂತಹ ಅತ್ಯುತ್ತಮವಾದಂತಹ ಒಂದು ಪುಸ್ತಕವಾಗಿದೆ. ಓಕೆ, ಸೊ ಈಗ ತಮ್ಮಯ್ಯ ಸರ್ ಅವರ ಪರಿಚಯವನ್ನು ಈಗ ನಿಮಗೆ ಮಾಡಿಕೊಟ್ಟಿದ್ದೀನಿ. ಸೊ ಈ ಪುಸ್ತಕಗಳು ಯಾವೆಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತೆ ಅಂದರೆ IAS, KAS, FDA, SDA, PC, PSI, NET, KSET, Group C, ESI, PDO, D.Ed, B.Ed, PU college lecturer, degree college lecturer. So ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಪುಸ್ತಕವಾಗಿದೆ. ಸೊ ಈಗ ಇದರ ಒಂದು ಸ್ಯಾಂಪಲನ್ನು ನೋಡೋಣ. ಎರಡು ಪುಸ್ತಕದ ಸ್ಯಾಂಪಲನ್ನು ತೋರಿಸ್ತೀನಿ. ಅದನ್ನು ನೋಡಿ ನಿಮಗೆ ಉಪಯುಕ್ತವಾಗುತ್ತೆ ಅನ್ನೋದಾದರೆ ನೀವು ಸರ್ ನಂಬರನ್ನು ನಾನು ಕೊಟ್ಟಿರ್ತೀನಿ, ತಮ್ಮಯ್ಯ ಸರ್ ನಂಬರು, ಅದು ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪುಸ್ತಕವನ್ನು ತರಿಸ್ಕೊಳ್ಬೋದು. ಒಂದು ವೇಳೆ ನೀವು ಯಾವುದಾದ್ರೂ ಪುಸ್ತಕ ಮಳಿಗೆಗೆ ಭೇಟಿ ಕೊಟ್ಟಾಗ ಈ ಪುಸ್ತಕ ಇದೆಯಾ ಅನ್ನೋದನ್ನು ವಿಚಾರಿಸಿ ನಿಮ್ಮ ಮನೆಯ ಹತ್ತಿರ ಇರುವಂತಹ ಪುಸ್ತಕ ಮಳಿಗೆಯಲ್ಲೂ ಕೂಡ ಈ ಪುಸ್ತಕಗಳು ಲಭ್ಯ ಇದೆ. ನೀವು ಅಲ್ಲಿಂದ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಒಂದು ವೇಳೆ ಸಿಗಲಿಲ್ಲ ಅಂದರೆ ನೇರವಾಗಿ ತಮ್ಮಯ್ಯ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಿಮಗೆ ಪುಸ್ತಕವನ್ನು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಓಕೆ, ಈಗ ಪುಸ್ತಕದ ಸ್ಯಾಂಪಲನ್ನು ನೋಡೋಣ. ಈಗ ನಾವಿಲ್ಲಿ ನೋಡ್ತಾ ಇರುವಂಥದ್ದು ಸಮಗ್ರ ಭಾರತದ ಇತಿಹಾಸ ಪ್ರಶ್ನೋತ್ತರ ಕೈಪಿಡಿ ಪರಿಷ್ಕೃತ ಎರಡನೇ ಮುದ್ರಣದ ಪುಸ್ತಕವಾಗಿದೆ. ಓಕೆ, ಇದರಲ್ಲಿ ಯಾವೆಲ್ಲ ಅಂಶಗಳಿದೆ ಮೊದಲು ಸಿಲೆಬಸ್ಸನ್ನು ನೋಡೋಣ, ಅನಂತರ ಪ್ರಶ್ನೋತ್ತರಗಳ ವಿವರಣೆ ಯಾವ ರೀತಿ ಇದೆ ಅಂತ ನೋಡೋಣ. ಓಕೆ, ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇರುವಂತಹ ಸಿಲೆಬಸ್ ವೈಸು ಪ್ರಶ್ನೋತ್ತರಗಳ ಒಂದು ಸಂಗ್ರಹ ಇದು. ಪೀಠಿಕೆ, ಸೊ ಇದು ಎಲ್ರಿಗೂ ಗೊತ್ತಿರುವಂಥದ್ದು. ಅನಂತರ ಭಾರತದ ಇತಿಹಾಸದ ಆಧಾರಗಳು, ಆರ್ಡರ್ ವೈಸು ಸಿಲೆಬಸ್ ವೈಸ್ ನಮಗೆ ಪ್ರಶ್ನೋತ್ತರಗಳ ಸಂಗ್ರಹ ಇದೆ. ಓಕೆ, ಸೊ ಇಲ್ಲಿ ನಾನು ಸಿಲೆಬಸ್ನ ಓದ್ತಾ ಹೋಗಲ್ಲ, ಜಸ್ಟ್ ನೋಡ್ತಾ ಹೋಗಿ. ಮತ್ತು ಇದರ ಸ್ಯಾಂಪಲ್ ಏನಿದೆ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಸಿಗುತ್ತೆ. ಸೊ ನೀವು ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ನೋಡ್ಕೊಳ್ಬೋದು. ಓಕೆನಾ? ಸೊ ಈಗ ಪ್ರಶ್ನೋತ್ತರವನ್ನು ನೋಡೋಣ. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಇದೆ, ಇಂಡಿಯಾ ಎಂಬ ಪದವನ್ನು ಕೊಟ್ಟಿರುವ ಭಾಷೆ ಅಂತ ಇದೆ. Options English, Greek, Persian, Arabic ಅಂತ ಇದೆ. ಈಗ ನಾವು ಬೇರೆ ಯಾವುದೇ ಒಂದು ಪ್ರಶ್ನೋತ್ತರಗಳ ಕೈಪಿಡಿಯನ್ನು ತಗೊಂಡಾಗ ಕೇವಲ ನಮಗೆ ಸರಿಯಾದ ಉತ್ತರ ಮಾತ್ರ ಇರುತ್ತೆ ಹೊರತು ಅದಕ್ಕೆ ವಿವರಣೆ ಇರುವಂತಹ ಪುಸ್ತಕವನ್ನು ನಾನೆಲ್ಲೂ ನೋಡಿಲ್ಲ ಈ ಒಂದು ಪುಸ್ತಕವನ್ನು ಹೊರತುಪಡಿಸಿದರೆ. ಓಕೆ, ಸೊ ಇಲ್ಲಿ ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸೊ ಈ ಮಾಹಿತಿಯನ್ನು ಓದ್ಕೊಂಡ್ರೆ ನಾವು ನೆಕ್ಸ್ಟ್ ಇದರ ಕುರಿತಾಗಿ ಯಾವುದೇ ಒಂದು ಪ್ರಶ್ನೆಯನ್ನು ಟ್ವಿಸ್ಟ್ ಮಾಡಿ ಕೊಟ್ಟರೂ ಕೂಡ ನಾವು ಸರಿಯಾದ ಉತ್ತರವನ್ನು ಹಾಕ್ಬೋದು. ಸೊ ನೆಕ್ಸ್ಟು ಹಿಂದೂ ಎಂಬ ಪದವನ್ನು ಭಾರತೀಯ ಜನತೆಗೆ ಹಿಂದ್ ಅಂದರೆ ಇಂಡಿಯಾ ಎಂದು ಅನ್ವಯಿಸಿ ಮೊದಲು ಕರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಸರಿಯಾದ ಉತ್ತರ ಮತ್ತು ಅದಕ್ಕೆ ಸರಿಯಾದ ವಿವರಣೆಯನ್ನು ಒಳಗೊಂಡಂತಹ ಮಾಹಿತಿ ಇದೆ. ಸೊ ಇದೇ ರೀತಿ ಎಲ್ಲ ಪ್ರಶ್ನೋತ್ತರಗಳಿಗೆ ವಿವರಣೆಯನ್ನು ಒಳಗೊಂಡಿರುವಂತಹ ಪುಸ್ತಕ ಇದಾಗಿದೆ. ನೀವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿದ್ದರೆ ನಿಮಗೆ ಇದರ ಒಂದು ಸ್ಯಾಂಪಲ್ ಸಿಗುತ್ತೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸಮಯ ತೊಗೊಂಡು ಅದನ್ನು ಕೂಲಂಕುಷವಾಗಿ ನೋಡಿ ನಿಮಗೆ ಪುಸ್ತಕ ಉತ್ತಮವಾಗಿದೆ ಅಂತ ಅನಿಸಿದ್ರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆನಾ? ಸೊ ಈಗ ಇದಿಷ್ಟು ಮಾಹಿತಿ.
ನೆಕ್ಸ್ಟ್ ಅದೇ ರೀತಿಯಾಗಿ ಆರ್ಡರ್ ವೈಸ್ ನಮ್ಮ ಸಿಲೆಬಸ್ಸಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಒಂದು ಪ್ರಶ್ನೋತ್ತರಗಳನ್ನು ಇಲ್ಲಿ ವ್ಯವಸ್ಥಿತವಾಗಿ ನಮಗೆ ರೆಡಿ ಮಾಡಿ ಕೊಟ್ಟಿರುವಂತಹ ಒಂದು ಪುಸ್ತಕ ಇದು. ಅತ್ಯುತ್ತಮವಾಗಿರುವಂತಹ ಮತ್ತು ವಿಶೇಷವಾಗಿರುವಂತಹ ಪುಸ್ತಕ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಓಕೆ, ಸೊ ಈಗ ನೆಕ್ಸ್ಟ್ ಕರ್ನಾಟಕ ಇತಿಹಾಸದ ಪುಸ್ತಕ ಯಾವ ರೀತಿ ಇದೆ ಅಂತ ನೋಡೋಣ. ಈಗ ನಾವಿಲ್ಲಿ ನೋಡ್ತಾ ಇರುವಂಥದ್ದು ಕರ್ನಾಟಕ ಇತಿಹಾಸ ಪುಸ್ತಕ. ಕರ್ನಾಟಕ ಇತಿಹಾಸ ಪುಸ್ತಕ ಇದು ಕೇವಲ ಪ್ರಶ್ನೋತ್ತರಗಳ ಕೈಪಿಡಿಯಲ್ಲ, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಒಳಗೊಂಡಿರುವಂತಹ ಒಂದು ವ್ಯವಸ್ಥಿತವಾದಂತಹ ಪುಸ್ತಕವಾಗಿದೆ, ಕಂಟೆಂಟನ್ನು ಒಳಗೊಂಡಿರುವಂತಹ ಪುಸ್ತಕ. ಈಗ ನಾವಿಲ್ಲಿ ಮೊದಲು ಸಿಲೆಬಸನ್ನು ನೋಡ್ತೀವಿ. ಕರ್ನಾಟಕ ಇತಿಹಾಸದ ಪ್ರತಿಯೊಂದು ಪಾಠವನ್ನು ಕೂಡ ಇಲ್ಲಿ ಕವರ್ ಮಾಡಿದ್ದಾರೆ. ಓಕೆನಾ? ಮತ್ತು ಇದು ನಮಗೆ ಪರೀಕ್ಷೆಗೆ ಎಷ್ಟು ಬೇಕಲ್ಲ ಅಷ್ಟೇ ಅಂಶವನ್ನು ಅಚ್ಚುಕಟ್ಟಾಗಿ ನೀಡಿದ್ದಾರೆ ಮತ್ತು ಪ್ರತಿಯೊಂದು ಪ್ರಮುಖ ಅಂಶವನ್ನು ಹೈಲೈಟ್ ಮಾಡಿದ್ದಾರೆ. ಸೊ ನೀವೀಗಿಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಕೂಡ ನಮಗೆ ಹೈಲೈಟ್ ಮಾಡಿ ಕೊಟ್ಟಿರೋದ್ರಿಂದ ನಮಗೆ ಓದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಯಾವುದು ಪ್ರಮುಖ ಅಂಶ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ ಮತ್ತು ರಿವಿಷನ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ. ಓಕೆ, ಸೊ ಈಗ ಪ್ರತಿಯೊಂದು ಸ್ಯಾಂಪಲನ್ನು ನಾವು ನೋಡೋಣ. ಓಕೆನಾ? ಮತ್ತು ನಿಮಗೆ ಇದನ್ನು PDF ನಾವು ನೀಡಿರ್ತೀವಿ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕೂಲಂಕುಷವಾಗಿ ನೋಡಿ ನಿಮಗೆ ಈ ಪುಸ್ತಕ ಉತ್ತಮವಾಗಿದೆ ಅಂತ ಅನಿಸಿದ್ರೆ ನೀವು ಈ ಪುಸ್ತಕವನ್ನು ಪರ್ಚೇಸ್ ಮಾಡ್ಬೋದು. ಓಕೆ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದೇ ರೀತಿ ಎಲ್ಲ ಪಾಠಗಳ ವಿವರಣೆ ಇಲ್ಲಿ ಇದೆ. ಓಕೆ, ನಮಗೆ ಪರೀಕ್ಷೆಗೆ ತುಂಬ ಡೀಪಾಗಿ ಡೆಪ್ತಾಗಿ ಓದೋದಕ್ಕೆ ಸಮಯ ಇರೋದಿಲ್ಲ. ಯಾಕಂದರೆ ಪರೀಕ್ಷೆಗಳ ಇವಾಗ ನೋಟಿಫಿಕೇಷನ್ ಆದರೆ ಒಂದೆರಡು ತಿಂಗಳಲ್ಲಿ ಪರೀಕ್ಷೆ ನಡೆಯುತ್ತೆ. ಸೊ ನಮಗೆ ತುಂಬ ಡೀಪಾಗಿ ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡಲಿಕ್ಕಾಗಲ್ಲ. ಸೊ ಇಂತಹ ಪುಸ್ತಕಗಳನ್ನು ನಾವು ಖರೀದಿಸಿದರೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಅಂಶವನ್ನು ನಾವು ತಿಳ್ಕೊಂಡಂಗಾಗತ್ತೆ. ಓಕೆ, ಸೊ ಇದು ಈಗ ನೀವು ನೋಡ್ತಾ ಇರೋದು ಸ್ಯಾಂಪಲ್. ಓಕೆನಾ? ಸೊ ಈಗ ನಿಮಗೆ ತಮ್ಮಯ್ಯ ಸರ್ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ. ಸೊ ಆ ಕಾಂಟ್ಯಾಕ್ಟ್ ನಂಬರನ್ನು ನೀವು ಸೇವ್ ಮಾಡ್ಕೊಳ್ಳಿ. ಪುಸ್ತಕ ಬೇಕು ಅನ್ನೋದಾದರೆ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಪುಸ್ತಕವನ್ನು ನೀವು ತರಿಸ್ಕೊಳ್ಬೋದು. ಓಕೆ, ಸೊ ಈಗ ಸರ್ ಕಾಂಟ್ಯಾಕ್ಟ್ ನಂಬರನ್ನು ತಿಳಿಸ್ತೀನಿ. ಇದು ತಮ್ಮಯ್ಯ ಸರ್ ಅವರ ಕಾಂಟ್ಯಾಕ್ಟ್ ನಂಬರ್ 9743198620. ಮತ್ತೊಂದು ಕಾಂಟ್ಯಾಕ್ಟ್ ನಂಬರ್ ಇದೆ 7676036017 ಅನ್ನುವಂಥದ್ದು. ಮೊದಲು ನೀವು ನಿಮ್ಮ ಮನೆ ಹತ್ತಿರ ಇರುವಂತಹ ಪುಸ್ತಕ ಮಳಿಗೆಯಲ್ಲಿ ವಿಚಾರಿಸಿ, ಒಂದು ವೇಳೆ ಸಿಗಲಿಲ್ಲ ಅಂದರೆ ನೇರವಾಗಿ ತಮ್ಮಯ್ಯ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೂ ಕೂಡ ನಿಮಗೆ ಬೇಕಾಗಿರುವಂತಹ ಪುಸ್ತಕ ಈಗ ಎರಡಿದೆ, ಕರ್ನಾಟಕ ಇತಿಹಾಸ ಮತ್ತು ಸಮಗ್ರ ಭಾರತದ ಇತಿಹಾಸ ಪ್ರಶ್ನೋತ್ತರಗಳ ಕೈಪಿಡಿ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ತರಿಸ್ಕೊಳ್ಬೋದು. ಎರಡು ಬೇಕು ಅಂದರೆ ಎರಡನ್ನೂ ಕೂಡ ಪರ್ಚೇಸ್ ಮಾಡ್ಬೋದು. ಓಕೆನಾ? ಸೊ ಇದಿಷ್ಟು ಇವತ್ತಿನ ಒಂದು ಪ್ರಮುಖವಾದಂತಹ ಮಾಹಿತಿಯಾಗಿತ್ತು. ಈಗ ನೀವು ಎಲ್ಲರೂ ಕೂಡ ಪುಸ್ತಕದ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಕಳೆದ ಸೆಷನ್ನಲ್ಲಿ ಕೂಡ ನಿಮಗೆ ತಿಳಿಸಿದ್ದೆ ಪ್ರಕಾಶ್ ಪುಸ್ತಕಾಲಯದ ಬಗ್ಗೆ. ಸೊ ಇದು ನಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಅತ್ಯುತ್ತಮವಾದ ಇತಿಹಾಸ ಪುಸ್ತಕ ಅಂತ ನನಗೆ ಅನಿಸ್ತು. ಹಾಗಾಗಿ ಇದನ್ನು ಕೂಡ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಸ್ಪಾನ್ಸರ್ ವಿಡಿಯೋ ಅಲ್ಲ. ಈಗ ಕಳೆದ ಬಾರಿ ಮಾಡಿರುವಂತಹ ಪ್ರಕಾಶ್ ಪುಸ್ತಕಾಲಯದ ಬಗ್ಗೆ ಆಗಲಿ ಅಥವಾ ಈ ಪುಸ್ತಕದ ಬಗ್ಗೆ ಮಾಹಿತಿ ನೀಡ್ತಾ ಇರೋದು ಸ್ಪಾನ್ಸರ್ ವಿಡಿಯೋ ಅಲ್ಲ.
ಕೇವಲ ನಿಮ್ಮ ಅನುಕೂಲಕ್ಕಾಗಿ ಒಂದು ಪುಸ್ತಕಗಳ, ಉತ್ತಮವಾದ ಪುಸ್ತಕಗಳ ಮಾಹಿತಿಯನ್ನು ತಿಳಿಸೋಣ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೆ. ಸೊ ಇದು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಓಕೆನಾ? ಸೊ ನಿಮಗೆ ಇದ್ರ ಬಗ್ಗೆ ಏನೇ ಒಂದು ಡೌಟ್ ಇದ್ದರೂ ಕಮೆಂಟ್ ಮಾಡಿ ಕೇಳ್ಬೋದು. ಮತ್ತು ಟೆಲಿಗ್ರಾಮಲ್ಲಿ ನೀವು ಇದರ PDFನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಒಮ್ಮೆ ನೋಡಿ ಆನಂತರ ಪುಸ್ತಕವನ್ನು ನೀವು ತರಿಸ್ಕೊಳ್ಬೋದು. ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಈ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ ಮುಗಿಸ್ತೀನಿ. Thank you all.